ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ ಆ, ಒಂದು ಗಣಿತದ ಎಕ್ಸರ್ಸೈಸ್ ಪುಸ್ತಕ ಆ, ಸುವೇಗ ಅಂತ ಹೇಳಿ ಕರಿತೀವಲ್ಲ, ಆ ಪಾಠಕ್ಕೆ ಸಂಬಂಧಪಟ್ಟಂತ, ಗಣಿತಕ್ಕೆ ಸಂಬಂಧಪಟ್ಟಂತ ನಿಮ್ಗೆ ಎಕ್ಸರ್ಸೈಸ್ ಪಾಠಗಳಿದಾವ. ಅದ್ರ ಒಳಗಡೆ ಒಂದನೇ ಪಾಠ ಯಾವಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು ಅಂತೇಳಿ. ಈ ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತ ಇಲ್ಲಿ ನಿಮ್ಗೆ ಎಕ್ಸರ್ಸೈಸ್ನ ಹೋಮ್ವರ್ಕ್ಗಳನ್ನು ಬರ್ಕೊಂಬ ಅಂತ ಹೇಳ್ತಿರ್ತಾರೆ. ಅವನ್ನ ನಾವು ಯಾವ ಥರ ಬರ್ಕೋಬೇಕು ಮತ್ತು ಅದರ ಆನ್ಸರು ಯಾವ ಥರ ಆಗ್ತದೆ ಅಂತೇಳಿ ನಾನು ಇಲ್ಲಿ ಬಿಡಿಸಿ ಹಾಕಿರ್ತಿರ್ತೀನಿ, ಕೊಂಡು ಹೇಳ್ಕೊತ ಹೋಗ್ತಿರ್ತೀನಿ. ವಿಡಿಯೋನ ಪಾಸ್ ಮಾಡಿ ನೀವೇನು ಮಾಡಬೇಕಪ್ಪ ಅಂದ್ರೆ ಆನ್ಸರ್ಸ್ಗಳನ್ನು ಬರ್ಕೊತ ಬರ್ಬೋದು. ಈ ಸುವೇಗ ಕಂಪ್ಲೀಟಾಗಿ ಏನು ಮಾಡ್ತೀನಪ್ಪ ಅಂದ್ರೆ ಈ ಟೆಕ್ಸ್ಟ್ ಬುಕ್ಕನ್ನು ನಾನು ಆ, ಮುಂದಿನ ದಿನಗಳಲ್ಲಿ ಒಟ್ಟು ಕಂಪ್ಲೀಟ್ ಮಾಡಿ ಹಾಕ್ತೀನಿ. ನೀವು ಚಾನಲ್ನ ಏನು ಮಾಡಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗಾದರೆ ಇಲ್ಲಿ ಆನ್ಸರ್ಸ್ಗಳು ಯಾವ ಥರ ಆಗ್ತವೆ ಅಂತೇಳಿ ನೋಡ್ಕೊತ ಬರ್ರಿ. ಪ್ರತಿ ಪ್ರಶ್ನೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಿದೆ, ಸರಿಯಾದ ಉತ್ತರವನ್ನು ಸಂಕೇತ ಆರಿಸಿ ಬರೀರಿ ಅಂತ ಕ್ವಶನ್ಸ್ನ ಕೊಡ್ತಾನೆ. ಒಂದನೇದು ಏನು ಕೊಡ್ತಾನಪ್ಪ ಅಂದ್ರೆ ರೂಟ್ ತ್ರೀ, ರೂಟ್ ಫೋರ್. ಇಲ್ಲಿ ರೂಟ್ ತ್ರೀ ಒಳಗಡೆನೆ ಇಲ್ಲಿ ಮತ್ತೆ ಕ್ಯೂಬ್ ಕೊಟ್ಟಿದ್ದಾನೆ ಮೂರು, ಅಂದ್ರೆ ಪೈ ಕೊಟ್ಟಿದ್ದಾನೆ. ಪೈ ಬೆಲೆ ಯಾವಾಗಲೂ ಏನಾಗಲ್ಲಪ್ಪ ಅಂದ್ರೆ ನಮಗೇನು ಕೇಳ್ತಾನೆ, ಇವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಪೈ ಆಗಂಗಿಲ್ಲ. ಆ, ಇಲ್ಲಿ ರೂಟ್ ತ್ರೀ ಇದೊಂದು ಅಭಾಗಲಬ್ಧ ಸಂಖ್ಯೆ, ಇದು ಕೂಡ ಅಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ರೂಟ್ ಫೋರ್, ಇದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ನ ಅಲ್ಲಿ ನೀವು ಬರೀಬೇಕಾಗ್ತದೆ. ನೆಕ್ಸ್ಟ್ ಇವುಗಳಲ್ಲಿ ಋಣ ಪೂರ್ಣಾಂಕವಲ್ಲದ, ಅಂದ್ರೆ ಋಣ ಪೂರ್ಣಾಂಕವಲ್ಲದ ಸಂಖ್ಯೆ ಯಾವುದು ಗುರುತಿಸ್ರಿ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ, ಇದರ ಋಣ ಸಂಖ್ಯೆ ಇದೆ, ಹೀಗಾಗಿ ಇದು ಆಗಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಕೂಡ ಋಣ ಇದೆ, ಇದು ಅಲ್ಲ, ಇದೂ ಅಲ್ಲ. ಹಾಗಾದ್ರೆ ತ್ರೀ ಸ್ಕ್ವೇರ್, ತ್ರೀ ಸ್ಕ್ವೇರ್ ಇದ್ರ ಬೆಲೆ ಏನು ಬರ್ತದೆ ಅಂದ್ರೆ ಮೂರು ವರ್ಗ ಒಂಬತ್ತು ಅಂತ ಕರಿತೀವಿ. ಇಲ್ಲಿ ಒಂಬತ್ತು ಯಾವುದೇ ಥರನಾದಂಥ ಆ, ಋಣ ಸಂಖ್ಯೆಯನ್ನು ಹೊಂದಿಲ್ಲ, ಹಾಗಾಗಿ ನಾವು ಋಣ ಪೂರ್ಣಾಂಕ ಅಲ್ಲ, ಹೀಗಾಗಿ ತ್ರೀ ಸ್ಕ್ವೇರ್ನ ಇಲ್ಲಿ ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ರಿ, ಈ ಸಂಖ್ಯೆ minus two plus one by the ಬೆಲೆ ಏನು ಅಂತ ಕ್ವಶನ್ಸ್ನ ಕೇಳ್ತಾರೆ. ಈ ಥರ ಇದ್ದಾಗ ನೀವು ಭಾಳ ಸಿಂಪಲ್ ಆಗಿ ಗುಣಿಸ್ಬಿಡ್ಬೇಕು. ಇಲ್ಲಿ ಕೆಳಗಡೆ ಏನು ಇರ್ಲಿಕ್ಕೆ ಒಂದು ಇರ್ತದೆ, ಹಾಗಾಗಿ ಎರಡು ಎರಡಲೇ ನಾಲ್ಕು, ಹಾಗಾದರೆ ಮೈನಸ್ ನಾಲ್ಕು. ಇಲ್ಲಿ ಪ್ಲಸ್ ಒಂದು ಇದೆಯಲ್ಲ, ಒಂದು ಪ್ಲಸ್ ಒನ್ ಇತ್ತಪ್ಪ ಅಂದ್ರೆ ಅದನ್ನು ಮೈನಸ್ ಮಾಡಬೇಕು. ಪ್ಲಸ್ ಒನ್ನಿಂದ ಒಂದು ಮೈನಸ್ ಮಾಡಿಬಿಟ್ರಪ್ಪ ಅಂದ್ರೆ, ಪ್ಲಸ್ ಒನ್ ಇತ್ತಪ್ಪ ಅಂದ್ರೆ ನಾಲ್ಕಾಗ ಒಂದು ಮೈನಸ್ ಮಾಡಿದ್ರಪ್ಪ ಅಂದ್ರೆ ಮೂರು ಬರ್ತದೆ. ಅಂಥ ಮೂರು ಮೈನಸ್ ಮೂರು, ಕೆಳಗಡೆ ಛೇದ ಎರಡು ಇತ್ತಪ್ಪ ಅಂದ್ರೆ ಎರಡೇ ಬರಿಬೇಕಾಗ್ತದೆ. ಹೀಗಾಗಿ ತ್ರೀ ಬೈ ಟು ಆಪ್ಷನ್ಸ್ ಬಿದಾಗೈತಿ. ಬಿ ಏನಾಗ್ತದಪ್ಪ ಅಂದ್ರೆ ಮೈನಸ್ ತ್ರೀ ಬೈ ಟು ಇದಕ್ಕೆ ಸರಿ ಉತ್ತರ ಆಗ್ತದೆ. ಇಲ್ಲಿಕಪ್ಪ ಅಂದ್ರೆ ನೀವು ಲಸ ತಕೊಂಡು ಮಾಡ್ಬೇಕಾಗ್ತದೆ. ಡೈರೆಕ್ಟ್ ಗುಣಿಸ್ಬಿಡುದು. ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಎರಡು ಎರಡಲೇ ನಾಲ್ಕು, ನಾಲ್ಕರಾಗ ಇಲ್ಲಿ ಪ್ಲಸ್ ಒಂದು ಇತ್ತಪ್ಪ ಅಂದ್ರೆ ನಾಲ್ಕರಾಗ ಒಂದು ಕಳೀರಿ ಮೂರು, ಮ- ಆ, ಛೇದ ಏನಿರ್ತದ ಅದೇ ಬರಿಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, five by four into one ಪೂರ್ಣಾಂಕ ಟೂ ಬೈ ತ್ರೀ ಇದೆ. ಹಾಗಾದ್ರೆ ಮೊದಲ ಇದನ್ನು ಕನ್ವರ್ಟ್ ಮಾಡ್ಕೋಬೇಕು. ಮೂರು ಒಂದಲೇ ಮೂರು, ಮೂರು ಒಂದು ಎರಡು ಕೂಡಿಸಿದಾಗ ಐದು ಬೈ ಮೂರು ಆಗ್ತದೆ ಅದು. ನೆಕ್ಸ್ಟ್ ಫಸ್ಟ್ ಏನಿದೆ, ಐದು ಬೈ ನಾಲ್ಕು ಐತಿ. ನಡು ಮಲ್ಟಿಪ್ಲಿಕೇಶನ್ಸ್, ಐದೈದಲೇ ಇಪ್ಪತ್ತ ಐದು, ನಾಲ್ಕು ಮೂರಲೆ ಎಷ್ಟಪ್ಪ ಅಂದ್ರೆ ಹನ್ನೆರಡು. ಹೀಗಾಗಿ ಇಪ್ಪತ್ತೈದು ಬೈ ಹನ್ನೆರಡು ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿತ್ತಪ್ಪ ಅಂದ್ರೆ A into C divided by ಬಿ ಇಂಟು ಡಿ ಅಂತಿದೆ. ಹಾಗಾದರೆ ಎ ಇಂಟು ಸಿ ಅಂದ್ರೆ ಎ ಸಿ ಆಗ್ತದ. ಹಾಂ, ಎ ಇಂಟು ಸಿ ಅಂದ್ರೆ A C, B into D ಅಂದ್ರೆ ಬಿ ಡಿ. ಆಪ್ಷನ್ಸ್ ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇವು ಎದುರು ಒಳಗಡೆಪ್ಪ ಅಂದ್ರೆ ಬಿಟ್ಟ ಸ್ಥಳದು. ಇನ್ನು ಇದನ್ನು ಬಿಟ್ರೆ ನೆಕ್ಸ್ಟ್ ಏನು ಕೇಳ್ತಾನಪ್ಪ ಅಂತ ನೋಡಿದಾಗ ಇಲ್ಲಿ ಸರಿ ತಪ್ಪು ಕೇಳಿದ ನಿಮ್ಗೆ. ಸರಿ ತಪ್ಪು ರಿಲೇಟೆಡ್ ಆನ್ಸರ್ಸ್ಗಳನ್ನು ಮಾಡ್ಕೊತ ಬರ್ರಿ. ಏನಿದೆಪ್ಪ ಅಂದ್ರೆ three divided by minus five ಇದೆ. ಹಾಗಾದರೆ ಇದು ಸರಿಯೋ ತಪ್ಪು, ಸರಿಯೋ ತಪ್ಪು ಅಂತೇಳಿ ಯಾವ ಥರ ನಾವು ಗುರುತಿಸಿದಾರಪ್ಪ ಅಂದ್ರೆ ಕ್ವಶನ್ಸ್ ಏನಾದಪ್ಪ ಅಂದ್ರೆ ಒಂದು ಧನ ಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಕೊಟ್ಟಿದ್ದಾರೆ ಅವರು. ಇದು ಧನ ಭಾಗಲಬ್ಧ ಸಂಖ್ಯೆ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಮೈನಸ್ ಇದೆ, ಹೀಗಾಗಿ ಇದು ಮೈನಸ್ ಇರುವುದರಿಂದ ಇದು ಧನ ಭಾಗಲಬ್ಧ ಸಂಖ್ಯೆ ಆಗುವುದಿಲ್ಲ. ಹೀಗಾಗಿ ಆನ್ಸರ್ ಏನು ಬರೋದಪ್ಪ ಅಂದ್ರೆ ತಪ್ಪು ಅಂತೇಳಿ ನೀವು ಬರೀಬೇಕಾಗ್ತದೆ. ಜೀರೋ ಡಿವೈಡೆಡ್ ಬೈ ಟ್ವೆಲ್ವ್ ಇದೊಂದು ಭಾಗಲಬ್ಧ ಸಂಖ್ಯೆ ಹೌದು. ಯಾಕಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂದ್ರೆ ಪಿ ಡಿವೈಡೆಡ್ ಬೈ ಕ್ಯೂ ಅಂತ ಕ್ಯೂ ರೂಪದಲ್ಲಿ ನಾವು ಬರಿತೀವಿ, ಪಿ ಬೈ ಕ್ಯೂ ರೂಪದಲ್ಲಿ. ಇಲ್ಲಿ ಕ್ಯೂ ಏನಾಗಿರ್ಬಾರ್ದಪ್ಪ ಅಂದ್ರೆ ಜೀರೋ ಆಗಿರ್ಬಾರ್ದು, ಬಟ್ ಪಿ ಆದ್ರೆ ನಡೀತದೆ. ಹಾಗಾಗಿ ನಮ್ಗೆ ಇದು ಏನಾಗ್ತದಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆ ಸರಿ. ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರವು ಯಾವಾಗಲೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಹೌದು, ಸರಿ. ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರವು ಯಾವಾಗಲೂ ಏನಾಗ್ತದಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆನಾಗಿರ್ತದೆ, ಇದು ಸರಿ. ನೆಕ್ಸ್ಟ್, ಭಾಗಲಬ್ಧ ಸಂಖ್ಯೆಗಳು ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳಲ್ಲಿ ಆವೃತವಾಗಿವೆ ಅಂತ ಕೊಟ್ಟಿದ್ದಾರೆ. ಇದು ತಪ್ಪಾಗ್ತದೆ. ಇಲ್ಲಿ ಸಂಕಲನ ಮತ್ತು ಗುಣಾಕಾರದಲ್ಲಿ ಮಾತ್ರ ಆವೃತವಾಗಿದ್ದಾವೆ, ವ್ಯವಕಲನ ಮತ್ತು ಭಾಗಾಕಾರದಲ್ಲಿ ಆವೃತವಾಗಿಲ್ಲ. ಐದು ಬೈ ಹತ್ತು ಇದೊಂದು ಭಾಗಲಬ್ಧ ಸಂಖ್ಯೆ ಹೌದು. ನೋಡ್ರಿ, ಫೈವ್ ಡಿವೈಡೆಡ್ ಬೈ ಟೆನ್ ಅಂತ ಇದೆ, ಹೌದಾ? ಇದನ್ನ ಭಾಗಲಬ್ಧ ಫಸ್ಟ್ನೇ ಸಂಖ್ಯೆನ ಅಂಶದಲ್ಲಿ ಬರ್ತೀವಿ, ಎರಡನೇ ಸಂಖ್ಯೆನ ಛೇದದಲ್ಲಿ ಬರ್ತೀವಿ. ಹೀಗಾಗಿ ಇದು ಒಂದು ಭಾಗಲಬ್ಧ ಸಂಖ್ಯೆ ಹೌದಾ ಅಂತ ಕೇಳಿದರೆ ಹೌದು. ಇನ್ನೊಂದು ಪಿ ಬೈ ಕ್ಯೂ ರೂಪದಲ್ಲಿ ನಾವು ಬರಿಬೋದು, ಸರಿ. ಇನ್ನು ನೆಕ್ಸ್ಟ್ ಕ್ವಶನ್ಸು ಇಲ್ಲಿ ಹೊಂದಿಸಿ ಬರೀರಿ ಅಂತ ಕೊಟ್ಟಿದ್ದಾರೆ. ಇವೇ ಇವು ಫಾರ್ಮುಲಾಗಳು ನಿಮಗೆ ಪುಸ್ತಕದಲ್ಲಿ ಕೊಟ್ಟಿದ್ದಾನೆ ಸಾಕಷ್ಟು. ನೋಡ್ರಿ, ಗುಣಾಕಾರದ ಸಹವರ್ತನೆ ನಿಯಮ ಸೂತ್ರ. ಗುಣಾಕಾರದ ಸಹವರ್ತನೆ ನಿಯಮ ಏನಪ್ಪಾ ಅಂದ್ರೆ ಸಹವರ್ತನೆ ಪರಿವರ್ತನೆ ಎರಡೂ ಗೊತ್ತಿರಬೇಕು. ಗುಣಾಕಾರ ಸಹವರ್ತನೆ ನಿಯಮ ಏನಪ್ಪಾ ಅಂದ್ರೆ A into bracket B into C is equal to A into B into C ಅಂತ ಹಾಕ್ರಿ. ಗುಣಾಕಾರದ ಅನನ್ಯತಾಂಶ ಅಂದ್ರೆ A into one is equal to A, ಅಂದರೆ ಒನ್ ಇಂಟು ಎ. ನೆಕ್ಸ್ಟ್ ಸಂಕಲನದ ಪರಿವರ್ತನೆಯ ಗುಣ. ಸಂಕಲನದ ಪರಿವರ್ತನೆಯ ಗುಣ ಏನಪ್ಪ ಅಂದ್ರೆ A plus B is equal to B plus A. ಅದೇ ಗುಣಾಕಾರದ ಏನಪ್ಪ ಅಂದ್ರೆ ಪರಿವರ್ತನೆ ಅಂದ್ರೆ A into B is equal to B into A ಅಂತೇಳಿ ನಾವು ಕರಿತಿದ್ದೀವಿ. ಇಲ್ಲಿ ಸಂಕಲನ ಅನನ್ಯತಾಂಶ ಅಂದ್ರೆ A plus zero is equal to zero plus A ಅಂತೇಳಿ ಇದು ಸಂಕಲನದ ಅನನ್ಯತಾಂಶ. ಇದನ್ನು ಇಲ್ಲಿ ಬರ್ಕೊಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬರೋಬ್ರಿ.
ಹಾಂ minus five divided by two ಮತ್ತು minus four divided by seven ಇವುಗಳಿಗೆ ಸಮಾನವಾದ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳ್ತಾರೆ. ಇಲ್ಲಿ ಸಮಾನವಾದ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಪ್ಪ ಅಂದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ ಅಂತ ಗುಣಿಸ್ರಿ. ಮೈನಸ್ ಫೈವ್ ಡಿವೈಡೆಡ್ ಬೈ ಟೂಕ ಎರಡರಲ್ಲೇ ಮಲ್ಟಿಪ್ಷನ್ಸ್ ಮಾಡೋದು ಅನ್ಸುತ್ತೆ. ಹಾಗಾಗಿ ಐದರಲ್ಲೇ ಹತ್ತು ಮೈನಸ್ ಹತ್ತು ಎರಡರಲ್ಲೇ ನಾಲ್ಕು. ನೆಕ್ಸ್ಟ್ ಮೂರಲ್ಲೇ ಅನ್ಸುತ್ತೆ, ಐದು ಮೂರಲೆ ಹದಿನೈದು ಮೈನಸ್ ಹದಿನೈದು ಎರಡು ಮೂರಲೆ ಆರು, ಐದು ನಾಲ್ಕಲೆ ಇಪ್ಪತ್ತು ಮೈನಸ್ ಇಪ್ಪತ್ತು ಎರಡು ನಾಲ್ಕಲೆ ಎಂಟು, ಐದೈದಲೆ ಇಪ್ಪತ್ತೈದು ಎರಡು ಐದಲೆ ಹತ್ತು. ಅಂದರೆ ಅಂಶ ಮತ್ತು ಛೇದಕ್ಕೆ ಒಮ್ಮೆ ಎರಡರಲ್ಲೇ, ಒಮ್ಮೆ ಮೂರಲ್ಲೇ, ಒಮ್ಮೆ ನಾಲ್ಕರಲ್ಲೇ, ಒಮ್ಮೆ ಐದರಲ್ಲೇ. ಅದೇ ರೀತಿಯಾಗಿ ಮೈನಸ್ ಫೋರ್ ಡಿವೈಡೆಡ್ ಬೈ ಸೆವೆನ್ಕ ಒಮ್ಮೆ ಎರಡರಲ್ಲೇ ನಾಲ್ಕು ಎರಡಲೆ ಎಂಟು ಮೈನಸ್ ಎಂಟು ಆಗ್ತದೆ, ಏಳು ಎರಡಲೆ ಹದಿನಾಲ್ಕು, ಒಮ್ಮೆ ಮೂರಲ್ಲೇ ನಾಲ್ಕು ಮೂರಲೆ ಹನ್ನೆರಡು, ಏಳು ಮೂರಲೆ ಇಪ್ಪತ್ತೊಂದು, ನಾಲ್ಕು ನಾಲ್ಕಲೆ ಹದಿನಾರು ಮೈನಸ್ ಹದಿನಾರು ಇದು ಏಳು ನಾಲ್ಕಲೆ ಇಪ್ಪತ್ತ ಎಂಟು. ಇನ್ನು ನಾಲ್ಕೈದಲೆ ಇಪ್ಪತ್ತು, ಏಳು ಐದಲೆ ಮೂವತ್ತೈದು ಮೈನಸ್ ಇಪ್ಪತ್ತದು. ಈ ಥರ ಸಮಾನವಾದ ಭಾಗಲಬ್ಧ ಸಂಖ್ಯೆಗಳನ್ನು ನಾಲ್ಕು ನಾಲ್ಕು ಕೊಟ್ಟಿದ್ರೆ ನಾಲ್ಕು ನಾಲ್ಕು ಬರೀ, ಇನ್ನೊಂದು ಐದು ಬರೀದ್ರಿಂದ ನೆಕ್ಸ್ಟ್ ಇಂಟು ಫೈವ್ ಐತಿ ಇಂಟು ಸಿಕ್ಸ್ ಹಾಕಿ ನೀವು ಮಾಡ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಇಲ್ಲಿ minus four divided by seven, minus three divided by eight ಮತ್ತು minus five divided by six ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೀರಿ. ಏರಿಕೆ ಕ್ರಮದಲ್ಲಿ ಬರೀಬೇಕಪ್ಪ ಅಂದ್ರೆ ಛೇದಗಳು ಸಮಾನವ ನೋಡ್ಕೋಬೇಕು. ಇಲ್ಲಿ ನೋಡ್ರಿ ಛೇದ ಇಲ್ಲಿ ಎಂಟು ಐತಿ, ಏಳು ಐತಿ, ಎಂಟು ಐತಿ, ಆರು ಐತಿ, ಛೇದಗಳು ಸಮ ಅಲ್ಲ. ಛೇದಗಳ ಸಮ ಅಲ್ಲಕ್ಕಂದ್ರೆ ಲಸ ತಗೋಬೇಕಾಗ್ತದೆ. ಏಳು ಎಂಟು ಆರು ಲಸ, ಏಳು ಎರಡರ ಮಧ್ಯೆ ಅಂತ ಏಳು ಇರಲ್ಲ, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು. ಇನ್ನು ಏಳು ನಾಲ್ಕು ಮೂರು ಯಾವುದೇ ಮಧ್ಯೆ ಹೋಗಂಗಿಲ್ಲ. ಹಾಗಾಗಿ ಎರಡು ಏಳು ಹದಿನಾಲ್ಕು, ಹದಿನಾಲ್ಕು ಇಂಟು ನಾಲ್ಕು, ನೆಕ್ಸ್ಟ್ ಮೂರು ಮಾಡಿ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಟೋಟಲ್ ಆಗಿ ಒನ್ ಸಿಕ್ಸ್ಟಿ ಏಯ್ಟ್ ಬರ್ತದೆ. ಹಾಗಾದರೆ ಲಸ ಎಷ್ಟು ಬರ್ತಪ್ಪ ಅಂದ್ರೆ ಒಂದು ನೂರ ಅರವತ್ತೆಂಟು. ಹಾಗಾದರೆ ಫೋರ್ ಬೈ ಸೆವೆನ್ ಇಂಟು ಒಂದು ನೂರ ಅರವತ್ತೆಂಟು minus three divided by eight into ಒಂದು ನೂರ ಅರವತ್ತೆಂಟು minus five divided by six into ಒಂದು ನೂರ ಅರವತ್ತೆಂಟನ್ನ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ಬೇಕು ಹೋಲ್ ನಮ್ಮ ವಸ್ತು ನಂಬರ್ಗೆ. ಅವಾಗ ಏಳು ಒಂದೇ ಏಳು, ಏಳು ಎರಡಲೆ ಹದಿನಾಲ್ಕು, ಎರಡು ಉಳಿತದ ಇಪ್ಪತ್ತೆಂಟು ಆಯ್ತು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಎಂಟು ಒಂದೇ ಎಂಟು, ಎಂಟು ಎರಡಲೆ ಹದಿನಾರು, ಎಂಟು ಒಂದಲೇ ಎಂಟು. ನೆಕ್ಸ್ಟ್ ಆರು ಎರಡಲೆ ಹನ್ನೆರಡು, ಇನ್ನು ಎರಡು ಉಳಿತದ, ಏ ಸಾರಿ ನಾಲ್ಕು ಉಳಿತದ, ನಲವತ್ತೆಂಟು ಹಾಕದ, ಆರು ಎಂಟಲೆ ನಲವತ್ತೆಂಟು. ನೆಕ್ಸ್ಟ್ ಇಪ್ಪತ್ತು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತಾರು ಮೈನಸ್ ತೊಂಬತ್ತಾರು, ಇತ್ತು ಇಪ್ಪತ್ತೊಂದು ಮೂರಲೆ ಅರವತ್ತ್ಮೂರು ಮೈನಸ್ ಅರವತ್ತ್ಮೂರು, ಇಪ್ಪತ್ತೆಂಟೈದಲೆ ನೂರ ನಲವತ್ತು ಮೈನಸ್ ಒಂದುನೂರ ನಲವತ್ತು. ಇಲ್ಲಿ ಏರಿಕೆ ಕ್ರಮ ಅಂದಾಗ ಸಣ್ಣಲಿಂತ್ರ ದೊಡ್ಡದು ಬರ್ಕೋತ ಹೋಗ್ಬೇಕು. ಹಾಗಾದ್ರೆ ಅತ್ಯಂತ ಸಣ್ಣ ನಂಬರ್ ಯಾವ್ದು ಇದ್ರಾಗ ಮೈನಸ್ ಒಂದುನೂರ ನಲವತ್ತು ಸಣ್ಣದು. ಅಂದರೆ ಋಣ ಪೂರ್ಣಾಂಕಗಳು ಹಿಂದಕ್ಕೆ ಹೋದಂಗೆ ಏನಾಗ್ತಪ್ಪ ಅಂದ್ರೆ ಅವರ ಬೆಲೆಗಳು ಕಡಿಮೆ ಆಗ್ತದೆ. ಹಾಗಾಗಿ ಮೈನಸ್ ನೂರ ನಲವತ್ತು. ಹಾಗಾಗಿ ಮೈನಸ್ ನೂರ ನಲವತ್ತರದ್ದು ಇದು ನಂಬರ್ ಏನು minus five by six, minus five by six ಏರಿಕೆ ಕ್ರಮ ಅಂತ ಬರೀರಿ. ನೆಕ್ಸ್ಟ್ ಅದಾದ ನಂತರ ತೊಂಬತ್ತಾರು, ಹಾಗಾದರೆ minus four divided by seven, next minus three by eight, ಇದು ಏರಿಕೆ ಕ್ರಮದಲ್ಲಿ ನಾವು ಬರೆದಂಗೆ ಆಗ್ತದೆ. ಇನ್ನು ಇದನ್ನು ಬಿಟ್ರೆ ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಇವುಗಳಲ್ಲಿ ಯಾವುದು ದೊಡ್ಡದು ಅಂತ ಪ್ರಶ್ನೆ ಕೇಳ್ತಾನೆ. ದೊಡ್ಡದು ಅಂತ ಯಾವುದು ಅಂತಂದಾಗ ಮೊದಲು ಕನ್ವರ್ಟ್ ಮಾಡ್ಕೋಬೇಕು. ಹೌದಾ? ಯಾವ ಥರಪ್ಪ ಅಂದ್ರೆ minus six nine divided by eleven ಐತಿಲ್ಲ, ಇದನ್ನು ಇದನ್ನು ಗುಣಿಸ್ಬೇಕು ಮೊದಲು. ಹನ್ನೊಂದು ಆರಲೆ ಅರವತ್ತಾರು, ಅರವತ್ತಾರು ಒಂದು ಒಂಬತ್ತು ಕೂಡಿಸಿ ಎಷ್ಟಪ್ಪ ಅಂದ್ರೆ ಎಪ್ಪತ್ತೈದು, ಕೆಳಗಡೆ ಛೇದ ಹನ್ನೊಂದು ಅದ ಹನ್ನೊಂದು ಬರೀಬೇಕು. ನೆಕ್ಸ್ಟ್ ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ಒಂದು ನಾಲ್ಕು ಇಪ್ಪತ್ತೈದು ಡಿವೈಡೆಡ್ ಬೈ ಏಳು ಮಾಡಬೇಕು. ಅವಾಗ ಇಲ್ಲಿ ಕೆಳಗಡೆ ಹನ್ನೊಂದು ಬಂತು, ಇಲ್ಲಿ ಏಳು ಬಂತು. ಹನ್ನೊಂದು ಏಳು ಲಸ ಎಷ್ಟಪ್ಪ ಅಂದ್ರೆ ಹನ್ನೊಂದು ಏಳೆ ಎಪ್ಪತ್ತೇಳು ಲಸ ಬಂದಿರ್ತೈತಿ. ಹನ್ನೊಂದು ಏಳೆ ಲಸ ಎಪ್ಪತ್ತೇಳು ಬಂದಿರ್ತದೆ. ಅವಾಗ ನೀವೇನು ಮಾಡಕಪ್ಪ ಅಂದ್ರೆ ಲಸಾಕ್ ಮ್ಯಾಚ್ ಮಾಡಕಪ್ಪ ಅಂದ್ರೆ ಇಲ್ಲಿ ಹನ್ನೊಂದು ಐತಿ. ಹ್ಞೂ ಹನ್ನೊಂದು ಎಷ್ಟಲೇ ಎಪ್ಪತ್ತೇಳು, ಹನ್ನೊಂದು ಏಳೆ ಅಂದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಇಲ್ಲಿ ಏಳು ಐತಿ, ಏಳು ಏಳು ಎಷ್ಟಲೇ ಹನ್ನೊಂದು, ಹಾಂ ಸಾರಿ ಏಳು ಎಷ್ಟಲೇ ಎಪ್ಪತ್ತೇಳಪ್ಪ ಅಂದ್ರೆ ಏಳು ಹನ್ನೊಂದಲೇ ಹನ್ನೊಂದು ಏಳೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಲಿಂದ ಗುಣಿಸ್ಬೇಕು ಲಸಾಕ. ಅವಾಗ ಎಪ್ಪತ್ತೈದು ಏಳೆ ಐದುನೂರ ಇಪ್ಪತ್ತೈದು ಹಾಕದ, ಇಪ್ಪತ್ತೈದು ಹನ್ನೊಂದಲೆ ಎರಡುನೂರ ಎಪ್ಪತ್ತೈದು ಹಾಕದ, ಕೆಳಗೆ ಹನ್ನೊಂದು ಏಳು ಎಪ್ಪತ್ತೇಳು, ಹನ್ನೊಂದು ಏಳು ಎಪ್ಪತ್ತೇಳು. ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ಏನಾಗಿತ್ತಪ್ಪ ಅಂದ್ರೆ ದೊಡ್ಡದು ಅಂತ ಕರಿತೀವಿ ನಾವು. ಹಾಗಾಗಿ ಇದನ್ನು ನಾವು ಈ ಥರ ಮಾರ್ಕ್ ಹಾಕಬೇಕು. ಹಾಗಾದ್ರೆ minus three four by seven ಇದು ಏನಾಗ್ತದಪ್ಪ ಅಂದ್ರೆ ದೊಡ್ಡ ಭಿನ್ನರಾಶಿ ಅಂತೇಳಿ ನಾವು ಬರಿಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಹಾಂ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ minus six divided by eleven plus minus thirteen divided by eighteen ಇದರ ಮೊತ್ತವನ್ನು ಕಂಡುಹಿಡಿಯಿರಿ. ಮೊತ್ತ ಕಂಡುಹಿಡಿಬೇಕಪ್ಪ ಅಂದ್ರೆ ಛೇದಗಳ ಏನಿದೆ ನೋಡಿ, ಹನ್ನೊಂದು ಹದಿನೆಂಟು ಐತಿ. ಹನ್ನೊಂದು ಹದಿನೆಂಟರ ಲಸ ತೆಗಿಬೇಕು. ಯಾವ ಹನ್ನೊಂದು ಮತ್ತು ಹದಿನೆಂಟು, ಹದಿನೆಂಟನ್ನ ಹದಿನೆಂಟು ಇಂಟು ಹನ್ನೊಂದನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಅದೇ ಲಸ ಬರ್ತದೆ. ಫಸ್ಟ್ನೇ ಸಂಖ್ಯೆ ಈ ಕಡೆ ಬರ್ಕೋಬೇಕು, ಎರಡನೇ ಸಂಖ್ಯೆ ಈ ಕಡೆ ಬರ್ಕೋಬೇಕು. ಎಂಟು ಒಂದು ಕೂಡಿಸಿದ್ರೆ ಒಂಬತ್ತು, ಒಂದು ನೂರ ತೊಂಬತ್ತೆಂಟು ಇದ್ರ ಲಸ ಆಗ್ತದೆ. ಹಾಗಾದ್ರೆ ನೂರ ತೊಂಬತ್ತೆಂಟು ಲಸ ಅನ್ನೋದಾದ್ರೆ ಇಲ್ಲಿ ಮೈನಸ್ ಸಿಕ್ಸ್ ಡಿವೈಡೆಡ್ ಬೈ ಹನ್ನೊಂದು ಪ್ಲಸ್ ಇಂಟು ಮೈನಸ್ ಮೈನಸ್ ಹದಿಮೂರು ಡಿವೈಡೆಡ್ ಬೈ ಹದಿನೆಂಟು, ಲಸ ಎಷ್ಟು ಬಂತು? ಒಂದುನೂರ ತೊಂಬತ್ತ ಎಂಟು ಬಂತು. ಇಲ್ಲಿಕಂದ್ರೆ ಮೈನಸ್ ಸಿಕ್ಸ್ ಡಿವೈಡೆಡ್ ಬೈ ಹನ್ನೊಂದು ಇಂಟು ಒಂದುನೂರ ತೊಂಬತ್ತೆಂಟು ಮೈನಸ್ ಇಲ್ಲಿ ಹದಿಮೂರು ಡಿವೈಡೆಡ್ ಬೈ ಹದಿನೆಂಟು ಇಂಟು ಒಂದುನೂರ ತೊಂಬತ್ತೆಂಟು ಅಂದ್ರೆ ಕನ್ವರ್ಟ್ ಮಾಡ್ಕೊರಿ. ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಒಂದಲೇ ಹನ್ನೊಂದು. ಇನ್ನು ಇಲ್ಲಿ ಎಷ್ಟು ಉಳಿತದಪ್ಪ ಅಂದ್ರೆ ಹತ್ತೊಂಬತ್ತರಾಗ ಹನ್ನೊಂದು ಒಂದು ಎಂಟು ಉಳಿತದ, ಎಂಬತ್ತೆಂಟು ಆಯಿತು, ಹನ್ನೊಂದು ಎಂಟು ಎಂಬತ್ತೆಂಟು, ಹದಿನೆಂಟು ಹದಿನೆಂಟು ಒಂದಲೇ ಹದಿನೆಂಟು, ಹದಿನೆಂಟು ಒಂದಲೇ ಹದಿನೆಂಟು, ಇನ್ನು ಒಂದು ಉಳಿತದ. ನೆಕ್ಸ್ಟ್ ಅದು ಏನಾಗ್ತದಪ್ಪ ಅಂದ್ರೆ ಹದಿನೆಂಟು ಆಗ್ತದೆ. ಮತ್ತೆ ಹದಿನೆಂಟು ಒಂದಲೇ ಹದಿನೆಂಟು ಅಂದರೆ ಹದಿನೆಂಟು ಆರಲೆ ನೂರ ಎಂಟು, ಹನ್ನೊಂದು ಹದಿಮೂರಲೆ ಒಂದೂರ ನಲ್ವತ್ತ್ಮೂರು. ಅಂದರೆ ಇದರ ಎರಡು ಮೈನಸ್ ಇರೋದ್ರಿಂದ ಎರಡು ಕೂಡಿಸ್ಕೊಂಡ್ಬಿಡ್ಬೇಕಾಗ್ತದೆ. ನೂರ ನಲ್ವತ್ತ್ಮೂರು ಒಂದು ಒಂದು ನೂರ ಎಂಟು ಎರಡು ಕೂಡಿಸಿದಾಗ ಎರಡು ನೂರ ಐವತ್ತ ಒಂದು ಆಗ್ತದೆ. ಡಿವೈಡೆಡ್ ಬೈ ಎಷ್ಟು ಆಗ್ತದಪ್ಪ ಅಂದ್ರೆ ನೂರ ತೊಂಬತ್ತೆಂಟು ಪ್ಲಸ್ ಇದೆ, ನೂರ ತೊಂಬತ್ತೆಂಟನ್ನ ನೀವು ಬರಿಬೇಕಾಗ್ತದೆ. ಇನ್ನು ಅದಾದ ನಂತರ ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಈ ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡಿಯಿರಿ. ಇಲ್ಲಿ ಭಾಳ ಸಿಂಪಲ್ ಇದೆ ಇದು. Minus four divided by into two by three minus eight divided by nine ಇದೆ. ಒಂದೇ ಸತ ಇನ್ನೊಂದು ಸತ ಬರ್ಕೊಂಡು ಒಂದು ಭಾಗಲಬ್ಧವನ್ನು ಹಾಕೊಂತ ಮೇಲಿನ ಸಂಖ್ಯೆಗಳನ್ನು ಗುಣಿಸಲಿ, ಕೆಳಗಿನ ಸಂಖ್ಯೆಗಳನ್ನು ಗುಣಿಸಲಿ. ನಾಲ್ಕು ಎರಡೆ ಎಂಟು, ಎಂಟು ಎಂಟಲೆ ಅರವತ್ನಾಲ್ಕು, ಇದು ಮೈನಸ್ ಇದೆ, ಇದು ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಅರವತ್ನಾಲ್ಕು ಆಗ್ತದೆ. ಐದು ಮೂರಲೆ ಹದಿನೈದು, ಹದಿನೈದು ಒಂಬತ್ತಲೆ ಒಂದೂರ ಮೂವತ್ತ ಐದು ಆಗ್ತದೆ. ರೈಟ್ ಆನ್ಸರ್ ಅರವತ್ನಾಲ್ಕು ಡಿವೈಡೆಡ್ ಬೈ ಒಂದೂರ ಮೂವತ್ತ ಐದು. ಓಕೆ, ಇನ್ನು ಇದನ್ನು ಬಿಟ್ಟರೆ ನಿಮ್ಗೆ ಕ್ವಶನ್ಸ್ನ ಈ ಥರ ಕೇಳ್ತಾನೆ. ಮತ್ತು ಆರನೇದರೊಳಗಡೆ ಎರಡು ಭಾಗಲಬ್ಧ ಸಂಖ್ಯೆಗಳ ವ್ಯತ್ಯಾಸವು ಒಂದು ಭಾಗಲಬ್ಧ ಸಂಖ್ಯೆಯಾಗಿಯೇ ಉದಾಹರಣೆಯೊಂದಿಗೆ ಚರ್ಚಿಸಿ ನಿಮ್ಮ ತೀರ್ಮಾನವನ್ನು ಬರೆಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇಲ್ಲಿ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ನಾನು ಏನು ತೊಗೊಂಡಿದ್ದಪ್ಪ ಅಂದ್ರೆ minus four divided by five minus ವ್ಯತ್ಯಾಸ ವ್ಯತ್ಯಾಸ one by two is equal to minus four by five. ಇದು ಏನಾಗ್ತಪ್ಪ ಅಂದ್ರೆ ಮೈನಸ್ ಒನ್ ಬೈ ಟು ಆಗ್ತದೆ. ಹಾಗಾದರೆ ಐದು ಮತ್ತು ಎರಡರದ್ದು ಲಸ ಎಷ್ಟಪ್ಪ ಅಂದ್ರೆ ಹತ್ತು. ಹ್ಞೂ ಐದು ಮತ್ತು ಎರಡರ ಲಸ ಎಷ್ಟಪ್ಪ ಅಂದ್ರೆ ಐದು ಎರಡು ಹತ್ತು ಲಸ ತಗೋದ್ರಿ. ಹಾಗಾದ್ರೆ minus four divided by five ಈ ಲಸಾಕ್ ಮ್ಯಾಚ್ ಮಾಡಕ್ಕಪ್ಪ ಅಂದ್ರೆ ಐದು ಎರಡಲೆ ಅಂದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಲಿಂತ ಗುಣಿಸ್ಬೇಕು. ಇಲ್ಲಿ ಒಂದು ಬೈ ಟು ಅಂದ ನಂತರ ಎರಡು ಐದಲೇ ಹತ್ತು ಆಗ್ತದೆ. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಲಿಂತ ಗುಣಿಸ್ಬೇಕು. ಇವಾಗ ನಾಲ್ಕು ಎರಡಲೆ ಎಂಟು, ಐದು ಎರಡಲೆ ಐ ನೋಡ್ರಿ ಐದು ಎರಡಲೆ ಏನಾಗಿರ್ತದಪ್ಪ ಅಂದ್ರೆ ಇದು ಹತ್ತಾಗಿರ್ತದೆ. ಐದು ಎರಡಲೆ ಹತ್ತು. ನೆಕ್ಸ್ಟ್ ಐದು ಒಂದಲೇ ಐದು, ಐದು ಎರಡಲೆ ಹತ್ತು. ಹಾಗಾದರೆ ಛೇದಗಳು ಸಮ, ಅದು ಛೇದ ಏನು ಇರ್ತದೆ ಹಾಗೆ ಇಟ್ಕೊಳ್ರಿ. ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಮೈನಸ್ಗಳು ಕೂಡ್ತವೆ. ಎಂಟು ಒಂದು ಐದು ಹದಿಮೂರು, ಮೈನಸ್ ಹದಿಮೂರು ಬೈ ಹತ್ತು ಇದ್ರದ್ದು ಆನ್ಸರ್ ಆಗ್ತದೆ. ಹಾಗಾದರೆ ನಾವೇನು ತಿಳ್ಕೊಬೇಕು, ಇಲ್ಲಿ ಎ ಬೆಲೆ ಇದನ್ನು ತೊಗೊಂಡೇನಿ, ಬಿ ಬೆಲೆ ಏನು ತೊಗೊಂಡೇನಪ್ಪ ಅಂದ್ರೆ ಒನ್ ಬೈ ಟು ತೊಗೊಂಡೇನಿ. ಹಾಗಾದರೆ ಎ ಮತ್ತು ಬಿಗಳು ಭಾಗಲಬ್ಧ ಸಂಖ್ಯೆಗಳಾಗಿದ್ದರೆ ಎ ಮೈನಸ್ ಬಿ ಸಹ ಒಂದು ಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ. ಇದು ಕೂಡ ಒಂದು ಭಾಗಲಬ್ಧ ಸಂಖ್ಯೆನೇ ಆಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಏಳನೇ ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು ಭಾಗಾಕಾರ ಕ್ರಿಯೆಯಲ್ಲಿ ಆವೃತವಾಗಿಲ್ಲ, ಕಾರಣ ಕೊಡಿ ಅಂತ ಕ್ವಶನ್ಸ್ನ ಕೊಡ್ತಾರೆ. ಭಾಗಾಕಾರ ಕ್ರಿಯೆ ಒಳಗಡೆ ಒಂದು ಸೂತ್ರ ಬರ್ತದೆ, ಎ ಡಿವೈಡೆಡ್ ಬೈ ಜೀರೋ. ಇದು ಏನಾಗಿಲ್ಲಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆಯಲ್ಲಿ ಎ ಭಾಗಲಬ್ಧ ಸಂಖ್ಯೆ ಆಗಿದ್ದರೆ ಇದು ಎ ಡಿವೈಡೆಡ್ ಬೈ ಜೀರೋ ಇದು ಏನಾಗಿಲ್ಲಪ್ಪ ಅಂದ್ರೆ ವ್ಯಾಖ್ಯಾನ ಆಗಿಲ್ಲ. ಹೀಗಾಗಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ಭಾಗಾಕಾರದಲ್ಲಿ ಏನಾಗಿಲ್ಲಪ್ಪ ಅಂದ್ರೆ ಆವೃತವಾಗಿಲ್ಲ ಅಂತ ಬರಿಬೋದು. ಇಲ್ಲಕಂದ್ರೆ ಎರಡು ಡಿವೈಡೆಡ್ ಬೈ ಏಳು ಡಿವೈಡೆಡ್ ಬೈ ಏನಪ್ಪ ಅಂದ್ರೆ ಜೀರೋ, ಇದನ್ನು ನೀವು ಭಾಗಾಕಾರ ಮಾಡಿದಾಗ ಏನಾಗಂಗಿಲ್ಲಪ್ಪ ಅಂದ್ರೆ ಇದು ಆವೃತವಾಗಿರಂಗಿಲ್ಲ. ಹೀಗಾಗಿ ಇನ್ನು ಒಂದೆರಡು ಉದಾಹರಣೆಗಳ ಮೂಲಕನೂ ಇಲ್ಲಿ ಬರೆದಿದ್ದೀನಿ, ನೀವು ಸ್ಟಾಪ್ ಮಾಡಿ ಬರ್ಕೊಳ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ ನಂಬರ್ ಇಲ್ಲಿ ಸಂಕ್ಷೇಪಿರಿ ಅಂತ ಇದ್ದ ನೋಡ್ರಿ, ಇವಕ್ಕೂ ಸಂಕ್ಷೇಪಿಸ್ಬೇಕು. ಏನಪ್ಪ ಅಂದ್ರೆ ಕೊಟ್ಟಂಥ ಸಂಖ್ಯೆ ನಾವು ಯಾವ ರೀತಿಯಿಂದ ಹೊಳ್ಳಿ ಬರ್ಕೊಂಡಿದ್ದೀನಿ, ಇಲ್ಲೇ ಕಡ್ತಾ ಹೊಡಿತೀವಿ ನೋಡ್ರಿ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಏಳು ಒಂದಲೇ ಏಳು, ಏಳು ಐದಲೇ ಮೂವತ್ತ ಐದು. ನೆಕ್ಸ್ಟ್ ಇದು ಎರಡು, ಇದು ಎರಡು ಕ್ಯಾನ್ಸಲ್ ಮಾಡ್ತೀನಿ, ಈ ಐದು ಈ ಐದು ಕ್ಯಾನ್ಸಲ್ ಮಾಡ್ತೀನಿ, ಮ್ಯಾಲೆ ಏನೂ ಉಳಿಲಿಲ್ಲ, ಎಲ್ಲ ಕಡೆ ಒಂದು ಒಂದೇ ಒಂದು ಉಳಿತು. ಹಾಗಾದರೆ ಇಲ್ಲಿ ಮೈನಸ್ ಐತಿ, ಇಲ್ಲಿ ಮೈನಸ್ ಐತಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಒಂದು ಉಳಿದ ಮ್ಯಾಗ ಒಂದು. ನೆಕ್ಸ್ಟ್ ಇಲ್ಲಿ ಮೂರು ಮತ್ತು ಒಂಬತ್ತು ಉಳಿತು, ಮೂರೊಂಬತ್ತಲೆ ಇಪ್ಪತ್ತ ಏಳು, ಒಂದು ಬೈ ಇಪ್ಪತ್ತೇಳು ಅದಕ್ಕೆ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ರೆ ಇಲ್ಲಿ ನೋಡ್ರಿ, ಎರಡು ಕಡೆ ಹೌದಾ, ಐದು ಇಂಟು ಇಲ್ಲಿ ಚೌಕಾವರಣ ಬ್ರಾಕೆಟ್ ಮೈನಸ್ ಫೋರ್ ಇಂಟು ಏನಪ್ಪ ಅಂದ್ರೆ ನೈನ್ ಚೌಕಾವರಣ ಕಂಪ್ಲೀಟ್ ಆಗ್ತದೆ. ಇವು ಎರಡೂ ಕಡೆ ಸಂಕ್ಷೇಪಿಸಿ ಇದು ಯಾವ ಗುಣವನ್ನು ಪಾಲಿಸುತ್ತದೆ ಎಂಬುದನ್ನು ಬರೆಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಅವೇ ಸಂಖ್ಯೆಗಳಿದಾವೆ, ಬಟ್ ಚೇಂಜಸ್ಗಳಾಗಿದ್ದಾವೆ ಅಷ್ಟೇ. ಐದು ಇಂಟು ಇದೇನಪ್ಪ ಅಂದ್ರೆ ಮೈನಸ್ ಫೋರ್ನ ಹೊರಗೆ ಇಲ್ಲಿ ಡೈರೆಕ್ಟ್ ನಾನು ಇದನ್ನು ಅವರ್ ನಾನು ಬಿಡಿಸ್ಬಿಡ್ತೀನಿ. ಒಂಬತ್ತು ನಾಲ್ಕಲೆ ಮೂವತ್ತಾರು, ಇದು ಮೈನಸ್ ಇರೋದ್ರಿಂದ ಮೈನಸ್ ಮೂವತ್ತಾರು ಆಗ್ತದೆ. ಮೂವತ್ತಾರು ಇಂಟು ಐದು ಮಾಡಿದಾಗ ನೂರ ಎಂಬತ್ತು ಬರ್ತದೆ is equal to. ಇನ್ನು ಇದು ಏನಪ್ಪ ಅಂದ್ರೆ ಇದನ್ನು ಡೈರೆಕ್ಟ್ ಬಿಡಿಸ್ಬಿಡ್ತೀನಿ. ಐದು ಇಂಟು ನಾಲ್ಕು ಅಂದ್ರೆ ಐದು ನಾಲ್ಕಲೆ ಇಪ್ಪತ್ತು, ಮೈನಸ್ ಇಪ್ಪತ್ತು ಆಗ್ತದೆ, ಇಂಟು ಒಂಬತ್ತು ಅದ ಒಂಬತ್ತು, ಇಪ್ಪತ್ತೊಂಬತ್ತಲೆ ನೂರ ಎಂಬತ್ತು ಆಗ್ತದೆ. ಇನ್ನೂ ಕೂಡ ಮೈನಸ್ ಇದೆ, ಮೈನಸ್ ನೂರ ಎಂಬತ್ತು ಮೈನಸ್ ನೂರ ಎಂಬತ್ತು ಎರಡೂ ಕಡೆ ಸೇಮ್ ಬರುವುದರಿಂದ ಇದು ಗುಣಾಕಾರದ ಸಹವರ್ತನೀಯ ಗುಣವನ್ನು ಏನಾಗ್ತದಪ್ಪ ಅಂದ್ರೆ ಹೊಂದಿದೆ ಅಂತೇಳಿ ನೀವು ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಹ್ಞೂ ಇಲ್ಲಿ ಕ್ವಶನ್ ನಂಬರ್ ಮೂರು ಏನಿದೆಯಪ್ಪ ಅಂತ ನೋಡ್ರಿ. Seven by eight plus three by four plus ಏನಿದೆಯಪ್ಪ ಅಂದ್ರೆ three by two plus seven by ten, ಇದರ ಸಂಕ್ಷಿಪ್ತ ರೂಪ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಕೂಡ ಸೇಮ್, ಇಲ್ಲಿ ಏಟ್ ಎಂಟು ಮತ್ತು ನಾಲ್ಕರ ಲಸ ಎಷ್ಟಪ್ಪ ಅಂದ್ರೆ ಎಲ್ ಸಿ ಎಮ್ ಎಂಟೇ ಆಗ್ತದೆ. ಹೀಗಾಗಿ ಇಲ್ಲಿ ನಾ ಯಾವ ಥರ ಇಲ್ಲಿ ಸೆವೆನ್ ಪ್ಲಸ್ ಸಿಕ್ಸ್ ಯಾಕೆ ಬರ್ದಿನಪ್ಪ ಅಂದ್ರೆ ಎಲ್ ಸಿ ಎಮ್ ಏನಾಗಿರ್ತದೆ, ಎಂಟು ಮತ್ತು ನಾಲ್ಕರ ಲಸ ಎಂಟು ಮತ್ತು ನಾಲ್ಕರ ಲಸ ಎಂಟೇ ಆಗಿರ್ತದೆ. ಹೀಗಾಗಿ ಎಂಟು ಅಂದ್ರೆ ಇಲ್ಲಿ ಎಂಟು ಒಂದಲೇ ಎಂಟು, ಇಲ್ಲಿ ಒಂದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಇಲ್ಲಿ ನಾಲ್ಕು ಎರಡೇ ಎಂಟು, ಹಾಗಾದರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ, ಏಳು ಒಂದಲೇ ಏಳು, ಮೂರು ಎರಡೇ ಆರು. ಓಕೆ, ಇನ್ನು ನೆಕ್ಸ್ಟ್ ಇದು ಕೂಡ ಎರಡು ಮತ್ತು ಹತ್ತರ ಲಸ ಎಷ್ಟಪ್ಪ ಹತ್ತೇ ಆಗಿರ್ತದೆ. ಹಾಗಾದರೆ ಎರಡು ಐದಲೇ ಹತ್ತು, ಅಂಶ ಮತ್ತು ಛೇದಕ್ಕೆ ಹತ್ತಂದ್ರೆ ಇಲ್ಲಿ ಮೂರು ಐದಲೇ ಹದಿನೈದು ಆಗ್ತದೆ. ಇಲ್ಲಿ ಒಂದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಆಗಿರ್ತದೆ, ಏಳು ಒಂದೇ ಏಳು. ಇನ್ನು ನೆಕ್ಸ್ಟ್ ನೋಡ್ರಿ, ಏಳು ಆರು ಎಷ್ಟಪ್ಪ ಅಂದ್ರೆ ಹದಿಮೂರು ಡಿವೈಡೆಡ್ ಬೈ ಎಂಟು ಆಗ್ತದೆ, ಪ್ಲಸ್ ಏಳು ಐದು ಹದಿನೈದು, ಒಂದು ಏಳು ಎಷ್ಟಪ್ಪ ಇಪ್ಪತ್ತೆರಡು ಡಿವೈಡೆಡ್ ಬೈ ಹತ್ತು ಆಗ್ತದೆ. ಮತ್ತೆ ಇಲ್ಲಿ ಛೇದಗಳು ಸಮ ಆಗಲಿಲ್ಲ, ಎಂಟು ಮತ್ತು ಹತ್ತು ಬಂದು ಎಂಟು ಮತ್ತು ಹತ್ತು ಲಸ ತೆಗೆದಾಗ ನಲವತ್ತು ಬರ್ತದೆ. ಅವಾಗ ನೆಕ್ಸ್ಟ್ ಲಸಾಕ್ ನಲವತ್ತು, ಎಂಟು ಎಷ್ಟಲೆ ನಲವತ್ತು, ಎಂಟು ಐದಲೇ ನಲವತ್ತು. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಐದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, ಹತ್ತು ನಾಲ್ಕಲೆ ನಲವತ್ತು, ಅಂಶ ಮತ್ತು ಛೇದಕ್ಕೆ ಅದೇ ಸಂಖ್ಯೆಲಂತ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. ಹದಿಮೂರು ಐದಲೇ ಅರವತ್ತೈದು, ಇಪ್ಪ ಇಪ್ಪತ್ತೆರಡು ನಾಲ್ಕಲೆ ಎಂಬತ್ತ ಎಂಟು, ಎಂಬತ್ತೆಂಟು ಒಂದು ಅರವತ್ತೈದು ಕೂಡಿಸಿದ್ರೆ ಒಂದು ನೂರ ಐವತ್ತ್ಮೂರು, ಛೇದ ನಲವತ್ತಿದೆ ನಲವತ್ತು. ಇಷ್ಟೇ ಬಿಟ್ಟರೆ ಮುಗಿದು. ಇಲ್ಲಿಕಪ್ಪ ಅಂದ್ರೆ ಏನಪ್ಪ ಅಂದ್ರೆ ಪೂರ್ಣಾಂಕದಾಗ ಹಿಡಿದಿರಪ್ಪ ಅಂದ್ರೆ ನಲವತ್ತು, ನಲವತ್ತ್ಮೂರಲೆ ನೂರ ಇಪ್ಪತ್ತು, ನೂರ ಇಪ್ಪತ್ತಕ್ಕೆ ಇನ್ನು ಮೂವತ್ತ್ಮೂರು ಸೇರಿಸಿದ್ರೆ ಒಂದು ನೂರ ಐವತ್ತ್ಮೂರು ಆಗ್ತದೆ. ಅದನ್ನು ನೀವು ಆ ಥರ ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಸಂಕ್ಷೇಪಿಸಿರಿ ಅಂತ ಹೇಳಿದೆ. ಇದನ್ನು ಕೂಡ ಭಾಳ ಸುಲಭವಾಗಿದೆ. ಮೈನಸ್ ಒಂಬತ್ತಿದೆ, ಮೈನಸ್ ಇಂಟು ಮೈನಸ್ ಇದನ್ನ ಏನಾಗ್ತದಪ್ಪ ಅಂದ್ರೆ ಪ್ಲಸ್ ಆಗ್ತದೆ. ಎಂಟು ಡಿವೈಡೆಡ್ ಬೈ ಹನ್ನೊಂದು ಐತಿ, ಹಾಗೆ ಇರಲಿ. ಇಲ್ಲಿ ಕೆಳಗಡೆ ಏನು ಇರ್ಲಿಕ್ಕೆ ಒಂದು ಇರ್ತದೆ. ಹಿಂಗಿದ್ದಾಗ ಇದನ್ನು ಇದನ್ನು ಗುಣಿಸ್ಬೇಕು. ಹನ್ನೊಂದು ಒಂಬತ್ತಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತೊಂಬತ್ತು, ಇಲ್ಲಿ ಪ್ಲಸ್ ಎಂಟಿದೆ, ಪ್ಲಸ್ ಎಂಟನ್ನ ಬರ್ಕೊಡಿ, ಡಿವೈಡೆಡ್ ಬೈ ಹನ್ನೊಂದು. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಏನಾಗ್ತದಪ್ಪ ಅಂದ್ರೆ ಯಾವಾಗಲೂ ಕಳೀತದೆ. ತೊಂಬತ್ತೊಂಬತ್ತರಾಗ ಎಂಟು ಕಳೀರಿ ತೊಂಬತ್ತೊಂದು, ಎಂಥ ತೊಂಬತ್ತೊಂದರ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ತೊಂಬತ್ತೊಂದು ಡಿವೈಡೆಡ್ ಬೈ ಹನ್ನೊಂದು. ಇದನ್ನು ಇಷ್ಟೇ ಬಿಟ್ಟರೆ ನಡೀತದೆ. ಇಲ್ಲಿಕಪ್ಪ ಅಂದ್ರೆ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು, ಎಂಬತ್ತೆಂಟಕ್ಕಿಂತ ಮೂರು ಸ ಮೂರು ಸೇರಿಸಿದ್ರೆ ತೊಂಬತ್ತೊಂದು ಆಗ್ತದೆ. ಹೀಗಾಗಿ ಅದನ್ನು ಪೂರ್ಣಾಂಕದಾಗ ಆ ಥರನಾದರೂ ಬರೀಬೋದು. ಇನ್ನು.
ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. ಮೈನಸ್ ಐವ ಐದು ಡಿವೈಡೆಡ್ ಬೈ ಅರವತ್ತ್ಮೂರು minus minus bracket minus six divided by ಇಪ್ಪತ್ತೊಂದರ ಬೆಲೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅವಾಗ ಅರವತ್ತ್ಮೂರು ಮತ್ತು ಇಪ್ಪತ್ತೊಂದರ ಲಸ ಏನಾಗ್ತದಪ್ಪ ಅಂದ್ರೆ ಇದರ ದೊಡ್ಡ ಸಂಖ್ಯೆ ಅರವತ್ತ್ಮೂರು, ಇಪ್ಪತ್ತೊಂದು ಅರವತ್ತ್ಮೂರು ಭಾಗಾಕಾರ ಮಾಡ್ತದಪ್ಪ ಅಂದ್ರೆ ಲಸ ಅರವತ್ತ್ಮೂರೇ ಆಗಿರ್ತದೆ. ಅವಾಗ ಐದು ಬೈ ಅರವತ್ತ್ಮೂರು ಇಂಟು ಒಂದನ್ನು ಮಾಡಿದ್ದಾನೆ. ಯಾಕಪ್ಪ ಅಂದ್ರೆ ಲಸ ಇಲ್ಲಿ ಅರವತ್ತ್ಮೂರು ಬರುತ್ತೆ ಅಂತಂದ್ರೆ ಅರವತ್ತ್ಮೂರು ಒಂದಲೇ ಅರವತ್ತ್ಮೂರೇ, ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ ಇದೆ. ಇಲ್ಲಿ ಇಪ್ಪತ್ತೊಂದು ಐತೆ, ಇಪ್ಪತ್ತೊಂದು ಮೂರಲೇ ಅರವತ್ತ್ಮೂರು, ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ ಇದೆ. ನೆಕ್ಸ್ಟ್ ಐದು ಒಂದಲೇ ಐದು ಮೈನಸ್ ಐದು ಡಿವೈಡೆಡ್ ಬೈ ಅರವತ್ತ್ಮೂರು, ಆರು ಮೂರಲೇ ಹದಿನೆಂಟು, ಇಪ್ಪತ್ತೊಂದು ಮೂರಲೇ ಅರವತ್ತ್ಮೂರು, ಛೇದಕಗಳು ಸಮ ಅದು. ಅವಾಗ ಹದಿನೆಂಟರಾಗ ಐದು ಕಳೆದು ಹದಿಮೂರು, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರೋದ್ರಿಂದ ಹದಿಮೂರು ಬೈ ಅರವತ್ತ್ಮೂರು ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಮೈನಸ್ ಏಳು ಡಿವೈಡೆಡ್ ಬೈ ಒಂಬತ್ತು, ಎಂಟು ಡಿವೈಡೆಡ್ ಬೈ ಹನ್ನೊಂದು ಈ ಭಾಗಲಬ್ಧ ಸಂಖ್ಯೆಗಳು ಸಂಕಲನ ಮತ್ತು ವ್ಯವಕಲನ ಕ್ರಿಯೆಗಳಲ್ಲಿ ಪರಿವರ್ತನೆಯೇ ಪರೀಕ್ಷಿಸಿರಿ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇಲ್ಲಿ ಮೊದಲು ಸಂಕಲನದ ನೋಡೋಣ, ಈ ಕಡೆ ವ್ಯವಕಲನದಾಗ ಮಾಡಿದ್ದೀನಿ. Seven by nine plus eight divided by eleven is equal to eight divided by eleven plus bracket minus seven divided by nine ಇದೆ. ಹಾಗಾದರೆ ಒಂಬತ್ತು ಮತ್ತು ಹನ್ನೊಂದರ ಲಸ ಹನ್ನೊಂದು ಮತ್ತು ತೊಂಬತ್ತೊಂಬತ್ತು ಲಸ ಆಗಿರ್ತದೆ. ಹಾಗಾದರೆ ಅಂಶ ಮತ್ತು ಛೇದಕ ಏಳು ಬೈ ಹನ್ನೊ ಒಂಬತ್ತು ಹನ್ನೊಂದು ಎಷ್ಟಪ್ಪ ಅಂದ್ರೆ ತೊಂಬತ್ತೊಂಬತ್ತು. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲೆ, ಹನ್ನೊಂದು ಮತ್ತು ತೊಂಬತ್ತೊಂಬತ್ತು ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ ಇರಲಿ. ಅವಾಗ ಹನ್ನೊಂದು ಏಳು ಎಪ್ಪತ್ತೇಳು ಮೈನಸ್ ಎಪ್ಪತ್ತೇಳು ಇದ್ದು ಹನ್ನೊಂದು ಮೊದಲು ತೊಂಬತ್ತೊಂಬತ್ತು, ಎಂಟೊಂಬತ್ತಲೆ ಎಪ್ಪತ್ತೆರಡು, ಹನ್ನೊಂದು ಮೊದಲು ತೊಂಬತ್ತೊಂಬತ್ತು is equal to same ಆಗ ಅದೇ ಥರ ಎಂಟು ಬೈ ಹನ್ನೊಂದಕ್ಕೆ ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತಕ್ಕೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲೆ. ನೆಕ್ಸ್ಟ್ ಮೈನಸ್ ಏಳು ಬೈ ಒಂಬತ್ತಕ್ಕೆ ಒಂಬತ್ತು ಹನ್ನೊಂದಲೆ, ಇಲ್ಲಿ ನೋಡ್ರಿ ಒಂಬತ್ತೆಂಟಲೆ ಎಪ್ಪತ್ತೆರಡು ಮೈನಸ್ ಹನ್ನೊಂದು ಏಳೆ ಎಪ್ಪತ್ತೇಳು. ಇಲ್ಲಿ ನೋಡ್ರಿ ಒಂದು ಪ್ಲಸ್ ಒಂದು ಮೈನಸ್ ಬಂದಾಗ ಕಳಿಬೇಕಾಗ್ತದೆ. ಎಪ್ಪತ್ತೇಳರಾಗ ಎಪ್ಪತ್ತೆರಡು ಕಳೀರಿ, ಮೈನಸ್ ಐದು ಡಿವೈಡೆಡ್ ಬೈ ತೊಂಬತ್ತೊಂಬತ್ತು ಆಗ್ತದೆ. ಇಲ್ಲಿ ಒಂದು ಪ್ಲಸ್ ಒಂದು ಮೈನಸ್ ಐತಿ, ಎಪ್ಪತ್ತೇಳರಾಗ ಎಪ್ಪತ್ತೆರಡು ಕಳೀರಿ, ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಐದು ಡಿವೈಡೆಡ್ ಬೈ ತೊಂಬತ್ತೊಂಬತ್ತು. ಹೌದು, ಸಂಕಲನದಲ್ಲಿ ಇವು ಪರಿವರ್ತನೆಯ ಗುಣ ಹೊಂದಿದ್ದಾವೆ. ಅದೇ ವ್ಯವಕಲನದಲ್ಲಿ ನೋಡ್ರಿ minus seven divided by nine minus eight divided by ಹನ್ನೊಂದು ಐತಿ is equal to ಹನ್ನೊಂದು ಡಿವೈಡೆಡ್ ಎಂಟು ಡಿವೈಡೆಡ್ ಬೈ ಹನ್ನೊಂದು ಐತಿ, ಮೈನಸ್ ಏಳು ಡಿವೈಡೆಡ್ ಬೈ ಒಂಬತ್ತು ಐತಿ ಅದು. ಹೌದಾ, ಒಂಬತ್ತು ಐತಿ. ಇನ್ನು ನೆಕ್ಸ್ಟ್ ಇದೇ ಸೇಮ್ ಲಸ ಏನಾಗ್ತದಪ್ಪ ಅಂದ್ರೆ ಹನ್ನೊಂದು ಮತ್ತು ಒಂಬತ್ತು ತೊಂಬತ್ತೊಂಬತ್ತು ಲಸ ಆಗ್ತದೆ. ಅವಾಗ ಅಂಶ ಮತ್ತು ಛೇದಕ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಇನ್ನೇ ಸೇಮ್ ಬರ್ತೈತಲ್ಲ, ಹನ್ನೊಂದು ಏಳು ಎಪ್ಪತ್ತೇಳು, ನೆಕ್ಸ್ಟ್ ಅಪ್ಪ ಅಂದ್ರೆ ಎಪ್ಪತ್ತೆರಡು ಬರ್ತದೆ. ಎರಡು ಮೈನಸ್ ಇರೋದ್ರಿಂದ ಎಪ್ಪತ್ತೇಳು ಎಪ್ಪತ್ತೆರಡು ಎರಡು ಮೈನಸ್ ಇರೋದ್ರಿಂದ ಮೈನಸ್ ಒಂದು ನಲವತ್ತೊಂಬತ್ತು ಡಿವೈಡೆಡ್ ಬೈ ತೊಂಬತ್ತೊಂಬತ್ತು ಆಗ್ತದೆ. ಇಲ್ಲಿ ನೋಡ್ರಿ ಎಪ್ಪತ್ತೆರಡು ಡಿವೈಡೆಡ್ ಬೈ ತೊಂಬತ್ತೊಂಬತ್ತು ಇದು ಪ್ಲಸ್ ಐತೆ, ಇದು ಮೈನಸ್ ಆಗ್ತದೆ. ಏನಾಗ್ತದಪ್ಪ ಅಂದ್ರೆ ಸಾರಿ ಇದು ಪ್ಲಸ್ ಐತೆ, ಇದು ಇಲ್ಲಿ ಮೈನಸ್ ಐತೆ, ಇದು ಮೈನಸ್ ಎಪ್ಪತ್ತೇಳು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ ಎಪ್ಪತ್ತೇಳು. ಹಾಗಾದ್ರೆ ಎರಡು ಪ್ಲಸ್ ಇದಾವೆ, ಎಪ್ಪತ್ತೇಳು ಮತ್ತು ಎಪ್ಪತ್ತೆರಡು ಎರಡು ಪ್ಲಸ್ ಇರೋದ್ರಿಂದ ಎರಡು ಕೂಡಿಬಿಡ್ತಾವೆ. ಇದು ಪ್ಲಸ್ ಒಂದೂರ ನಲವತ್ತೊಂಬತ್ತು ಡಿವೈಡೆಡ್ ಬೈ ತೊಂಬತ್ತೊಂಬತ್ತು ಆಗ್ತದೆ. ಇದು ಪ್ಲಸ್ ಒಂದೂರ ನಲವತ್ತೊಂಬತ್ತು ಡಿವೈಡೆಡ್ ಬೈ ತೊಂಬತ್ತೊಂಬತ್ತು ಆಯಿತು, ಇದು ಮೈನಸ್ ಒಂದೂರ ನಲವತ್ತೊಂಬತ್ತು ಡಿವೈಡೆಡ್ ಬೈ ತೊಂಬತ್ತೊಂಬತ್ತು ಆಯಿತು. ಎರಡು ಸೇಮ್ ಬರಲಿಲ್ಲ. ಹೀಗಾಗಿ ಪರಿವರ್ತನೆಯ ಗುಣವನ್ನು ಹೊಂದಿಲ್ಲ ಅಥವಾ ಅಲ್ಲ ಅಂತೇಳಿ ನೀವು ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಹಾಂ, ಇಲ್ಲಿ ಒಂದು ಬೈ ಎರಡು, ಎರಡು ಬೈ ಮೂರು, ನಾಲ್ಕು ಬೈ ಐದು ಈ ಭಾಗಲಬ್ಧ ಸಂಖ್ಯೆಗಳನ್ನು ಉಪಯೋಗಿಸಿ ಗುಣಾಕಾರವು ಸಂಕಲನದ ಮೇಲೆ ವಿಭಾಜಕತೆಯನ್ನು ವಿಭಾಜಕತೆಯನ್ನು ಹೊಂದಿದೆ ಎಂದು ತೋರಿಸಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ವಿಭಾಜಕದ ನಿಯಮ ಏನಪ್ಪ ಅಂದ್ರೆ A into bracket B plus C is equal to A into B plus A A into C ಅಂತಿದೆ. ಹಾಗಾದರೆ ಎ ಬೆಲೆ ಇದ್ದಲ್ಲಿ ಒಂದು ಬೈ ಎರಡು ಹಾಕ್ರಿ, ಬಿ ಇದ್ದಲ್ಲಿ ಟೂ ಬೈ ತ್ರೀ ಹಾಕ್ರಿ, ಸಿ ಇದ್ದಲ್ಲಿ ನಾಲ್ಕು ಬೈ ಐದು ಹಾಕ್ರಿ. ಆವಾಗ ಎ ಇದ್ದಲ್ಲಿ ಒಂದು ಬೈ ಎರಡು ಹಾಕಿದೆ, ಸಿ ಬಿ ಇದ್ದಲ್ಲಿ ಟೂ ಬೈ ತ್ರೀ ಹಾಕಿದೆ, ಸಿ ಇದ್ದಲ್ಲಿ ನಾಲ್ಕು ಬೈ ಐದು ಹಾಕಿದೆ. ಸೇಮ್ ಎಲ್ಲ ಕಡೆ ಏನು ಮಾಡ್ತೀನಪ್ಪ ಅದೇ ಬೆಲೆಗಳನ್ನ ಹಾಕಿದೆ. ನೆಕ್ಸ್ಟ್ ಅವಾಗ ಒಂದು ಬೈ ಎರಡು ಇಷ್ಟೇ ಇರಲಿ. ಇಲ್ಲಿ ಏನಿದೆಯಪ್ಪ ಅಂದ್ರೆ ಎರಡು ಮೂರು ಐದು ಐತಲ್ಲ, ಮೂರು ಐದು ಲಸ ಎಷ್ಟಾಗ್ತದಪ್ಪ ಅಂದ್ರೆ ಹದಿನೈದು ಲಸ ಆಗಿರ್ತದೆ. ಹಾಗಾಗಿ ಅಂಶ ಮತ್ತು ಛೇದಕ ಮೂರೈದಲೇ ಹದಿನೈದು ಅಂದ್ರೆ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಯಲ್ಲಿ ಗುಣಿಸ್ಬೇಕು. ಐದು ಇಂಟು ಮೂರು ಅಂದ್ರೆ ಐದು ಮೂರಲೆ ಹದಿನೈದು, ಹಾಗಾಗಿ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಯಲ್ಲಿ ಗುಣಿಸ್ಬೇಕು. ಒಂದು ಬೈ ಎರಡು ಇಂಟು ನೆಕ್ಸ್ಟ್ ನಾವು ಐದು ಎರಡಲೆ ಹತ್ತು, ನಾಲ್ಕು ಮೂರಲೆ ಹನ್ನೆರಡು, ಮೂರೈದಲೆ ಹದಿನೈದು. ಓಕೆ, ಹಾಗಾದರೆ ಇಲ್ಲಿ ಐದು ಮೂರಲೆ ಹದಿನೈದೇ ಬರ್ತದೆ, ಪುನಃ ಕೂಡಿಸ್ಕೊಂಬಿಡ್ಬೇಕು. ಈ ಕಡೆ ನೋಡ್ರಿ, ಎ ಇಂಟು ಬಿ ಅಂದರೆ ಎ ಇದ್ದಲ್ಲಿ ಒಂದು ಬೈ ಎರಡು, ಬಿ ಇದ್ದಲ್ಲಿ ಎರಡು ಬೈ ಮೂರು ಅದ. ಇಲ್ಲಿ ಎರಡು ಇದು ಎರಡು ಕಲ್ತಾ ಹೊಡೆದಾಗ ಒಂದೊಂದು ಉಳಿದಿರ್ತದೆ, ಒಂದು ಕೆಳಗಡೆ ಮೂರು ಉಳಿದೆ, ಒಂದು ಬೈ ಮೂರು ಉಳಿತು. ಪ್ಲಸ್ ಇಲ್ಲಿ ಎ ಇದ್ದಲ್ಲಿ ಒಂದು ಬೈ ಎರಡು, ಸಿ ಇದ್ದಲ್ಲಿ ನಾಲ್ಕು ಬೈ ಐದು ಇದೆ. ಎರಡು ಒಂದಲೇ ಎರಡು, ಎರಡು ಎರಡಲೆ ನಾಲ್ಕು ಕಡ್ತಾ ಹೋಗ್ತೀವಿ, ಎರಡು ಒಂದಲೇ ಎರಡು, ಐದು ಒಂದಲೇ ಐದು, ಟೂ ಬೈ ಫೈವ್ ಆಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಒಂದು ಬೈ ಎರಡು ಇಂಟು ಹತ್ತು ಒಂದು ಹನ್ನೆರಡು, ಎರಡು ಕೂಡಿಸಿದಾಗ ಇಪ್ಪತ್ತೆರಡು ಬೈ ಹದಿನೆರಡು ಆಗ್ತದೆ ಇಸ್ಕೊಳ್ತು. ನೆಕ್ಸ್ಟ್ ಇದು ಮೂರು ಮತ್ತು ಐದು ಲಸ ಎಷ್ಟಪ್ಪ ಅಂದ್ರೆ ಹದಿನೈದು ಬರ್ತದೆ. ಅವಾಗ ಮೂರು ಐದಲೇ ಹದಿನೈದು ಆಗ್ತದೆ. ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿ ಅಂತ ಐದು ಒಂದಲೇ ಐದು ಆಗ್ತದೆ. ಅವಾಗ ಐದು ಒಂದಲೇ ಐದು, ಎರಡು ಒಂದಲೇ ಹ್ಞೂ ಸಾರಿ ಐದು ಮೂರಲೆ ಐದು ಮೂರಲೆ ಹದಿನೈದು, ಹಾಗಾದರೆ ಎರಡು ಮೂರಲೆ ಆರು ಆಗ್ತದೆ. ಐದು ಆರು ಎಷ್ಟಪ್ಪ ಅಂದ್ರೆ ಹನ್ನೊಂದು ಬೈ ಹದಿನೈದು ಆಗ್ತದೆ. ಇಲ್ಲಿ ನೋಡ್ರಿ, ಎರಡು ಒಂದೇ ಎರಡು, ಎರಡು ಹನ್ನೊಂದಲೇ ಇಪ್ಪತ್ತೆರಡು ಆಗ್ತದೆ. ಹನ್ನೊಂದು ಒಂದಲೇ ಹನ್ನೊಂದು, ಹದಿನೈದಕ್ಕೆ ಹದಿನೈದು, ಹನ್ನೊಂದು ಬೈ ಹದಿನೈದು ಇಸ್ಕೊಳ್ತು ಹನ್ನೊಂದು ಬೈ ಹದಿನೈದು. ಹೀಗಾಗಿ ಗುಣಾಕಾರವು ಸಂಕಲನದ ಮೇಲೆ ವಿಭಾಜಕತೆಯನ್ನು ಹೊಂದಿದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಇಲ್ಲಿ ನಾ ಹೇಳ್ಬೇಕಪ್ಪ ಅಂದ್ರೆ ನಿಮ್ಗೆ ಸ್ಪೀಡ್ ಅನಿಸ್ತದೆ. ಯಾಕಪ್ಪ ಅಂದ್ರೆ ಇವಕ್ಕನ್ನ ಎಲ್ಲವಕ್ಕೂ ಬಿಡಿಸಿ ಹೇಳ್ಬೇಕಪ್ಪ ಅಂದ್ರೆ ಸುಮ್ಮನೆ ಜಾಸ್ತಿ ಟೈಮ್ ಆಗ್ತದೆ. ಅದಕ್ಕೋಸ್ಕರ ನಾನೆಲ್ಲ ಇಲ್ಲಿ ಬರೆದಿರ್ತಿರ್ತೇನೆ, ಸ್ಪೀಡಾಗಿ ಹೇಳ್ತಿರ್ತಿರ್ತೀನಿ, ಅರ್ಥ ಮಾಡಿಕೊಂಡು ನೀವು ಬರ್ಕೊಳ್ರಿ. ಇನ್ನು ಇನ್ನು ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ, ವಿತರಣಾ ನಿಯಮದ ರಿಲೇಟೆಡು. ಇದೇ ಥರ ಇದೇ ಕ್ವಶನ್ಸ್ನ ಇಲ್ಲಿ ತ್ರೀ ಬೈ ಸೆವೆನ್ ಇಂಟು ಇಪ್ಪತ್ತೊಂದು ಬೈ ಹನ್ನೆರಡು ಇದೆ, into two by three plus minus four divided by five ಇದೆ. ಅವಾಗ ಇದು ಮೂರು ಒಂದಲೇ ಮೂರು, ಮೂರು ನಾಲ್ಕಲೆ ಹನ್ನೆರಡು, ಏಳು ಒಂದೇ ಏಳು, ಏಳು ಮೂರಲೆ ಇಪ್ಪತ್ತೊಂದು, ಮೂರು ಬೈ ನಾಲ್ಕು ಉಳಿತದು, into two by three plus minus four divided by five ಇದೆ. ಇದು ಎ ಬೆಲೆ ಹಾಕ್ರಿ, ಇದು ಬಿ ಬೆಲೆ ಹಾಕ್ರಿ, ಇದು ಸಿ ಬೆಲೆನ ಹಾಕ್ರಿ. ಈ ಈ ನಿಯಮ ಒಳಗಡೆ ಹಾಕಿ ಇದನ್ನೇನು ಮಾಡ್ರಪ್ಪ ಅಂದ್ರೆ ಈ ಲೆಕ್ಕವನ್ನು ಬಿಡಿಸಿದಾಗ ನಮಗೆ ಆನ್ಸರ್ ಎಷ್ಟು ಬರ್ತದಪ್ಪ ಅಂದ್ರೆ ಫೈನಲ್ ಆನ್ಸರ್ ಇಲ್ಲೆಲ್ಲ ಬಿಡಿಸಿದ್ದೀನಿ. ಇದನ್ನು ವಿಡಿಯೋ ಪಾಸ್ ಮಾಡಿ ಇದನ್ನ ಏನು ಮಾಡ್ರಪ್ಪ ಅಂದ್ರೆ ಬರ್ಕೊತ ಬರ್ರಿ. ಮೈನಸ್ ಒನ್ ಡಿವೈಡೆಡ್ ಬೈ ಹತ್ತರ ತನಕ ಇದು ಫೈನಲ್ ಆನ್ಸರ್ ಬರ್ತದೆ. ಇಷ್ಟು ಬರೆದಾಗ ನಿಮಗೆ ಇದು ಭಾಗಲಬ್ಧ ಸಂಖ್ಯೆಗಳು ಏನಾಯ್ತಪ್ಪ ಅಂದ್ರೆ ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂದ್ರೆ ನೆಕ್ಸ್ಟ್ ಪಾಠದ್ದು ಸುವೇಗ ಬುಕ್ದಲ್ಲಿರುವಂಥ ಎಕ್ಸಸೈಸ್ಗಳನ್ನು ಬಿಡಿಸಿ ಹಾಕ್ತಾ ಹೋಗ್ತಾನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಕಾಂಪಿಟೇಟಿವ್ ಎಕ್ಸಾಮ್ಗೂ ಇವು ಏನಾಗ್ತಾವಪ್ಪ ಅಂದರೆ ಹೆಲ್ಪ್ ಆಗ್ತವೆ. ಧನ್ಯವಾದಗಳು.